ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಕೂಡ್ಲು ಫಾಲ್ಸಿಗೆ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಬೆಳಗ್ಗೆ 8:30ಗೆ ಎಕ್ಸಾಕ್ಟ್ ಇಲ್ಲಿಂದ ಕುಂದಾಪುರದಿಂದ ಹೊರಟಿದ್ದೀವಿ. ಕುಂದಾಪುರದಿಂದ ಹೊರಟು ಹೆಬ್ರಿ ಸೀತಾನದಿ ಮಾರ್ಗವಾಗಿ ಕೂಡ್ಲು ಫಾಲ್ಸ್ ಇರುವಂಥ ಜಾಗಕ್ಕೆ ಬಂದ್ವಿ. ಕೂಡ್ಲು ಫಾಲ್ಸ್ ಟಿಕೆಟ್ ಕೌಂಟ್ರಲ್ಲಿ ನಿಮ್ಮ ಪ್ಲಾಸ್ಟಿಕ್ ಬ್ಯಾಗ್ಸು ಎಲ್ಲ ಡೆಪಾಸಿಟ್ ಮಾಡಬೇಕು ಮತ್ತು ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಅಲ್ಲಿ. ಹಾಗಾಗಿ ಯಾವುದೇ ಪ್ಲಾಸ್ಟಿಕ್ಕನ್ನು ಅಲ್ಲಿ ಬಿಸಾಡುವಂಗಿಲ್ಲ. ಅಲ್ಲಿಂದ 1.5 ಕಿಲೋಮೀಟರ್ ಟ್ರೆಕ್ಕು ಚೆನ್ನಾಗಿದೆ. ಎಲ್ಲಿ ಸ್ಟೀಪ್ ಇದೆಯೋ ಅಲ್ಲಿ ಮೆಟ್ಲು ಮಾಡಿದ್ದಾರೆ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಕಾಡು ದಾರಿ ಆದ್ದರಿಂದ ಮತ್ತು ಇದು ಆಗುಂಬೆ ಮಳೆಕಾಡು ಪ್ರದೇಶ ಆಗಿದ್ದರಿಂದ ಚೆನ್ನಾಗಿದೆ. ಬಟ್ ಇಲ್ಲಿಗೆ ನೀವು ಟ್ರಿಪ್ ಅಥವಾ ಟೂರ್ ಪ್ಲ್ಯಾನ್ ಮಾಡೋದಾದರೆ ಫೆಬ್ರವರಿ ಟು ಮೇ ಒಳಗೆ ಮಾಡಬೇಕು. ಮತ್ತು ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಮಾಡಿದ್ರೆ ನೀರು ಸಿಕ್ಕಾಪಟ್ಟೆ ನೀರಿರುತ್ತೆ. ಹಾಗಾಗಿ ಇಲ್ಲಿಗೆ ಹೋದರೂ ಏನು ಇರೋದಿಲ್ಲ, ನೀರಲ್ಲಿ ಆಟ ಆಡಲಿಕ್ಕೆ ಆಗೋದಿಲ್ಲ. ಮತ್ತು ಸಿಕ್ಕಾಪಟ್ಟೆ ಇಂಬಳು ಇರೋದ್ರಿಂದ ಕಷ್ಟ ಆಗುತ್ತೆ ಮಳೆಗಾಲದಲ್ಲಿ. ಹಾಗಾಗಿ ನಾವು ಈಗ ಏಪ್ರಿಲ್ ಟೈಮಲ್ಲಿ ಹೋಗಿದ್ದರಿಂದ ವಾತಾವರಣ ತಂಪಾಗಿದೆ, ಯಾವುದೇ ಲೀಚಸ್ ಇಲ್ಲ. ನಡೀತಾ ನಡೀತಾ ಬಂದ್ವಿ.
ಬನ್ನಿ ಬನ್ನಿ, ಇದೆ ಬನ್ನಿ.
ಫಾಲ್ಸ್ ಬಂದಿದ್ದೇ ಗೊತ್ತಾಗಲಿಲ್ಲ. ಒಂದೇ ಸಾರಿ ವ್ಯೂ ನೋಡಿದವಾಗ ತುಂಬ ಖುಷಿ ಆಯಿತು. ಮತ್ತು ಎಲ್ಲರೂ ಡ್ರೆಸ್ ಚೇಂಜ್ ಮಾಡಿಕೊಂಡು ನೀರಲ್ಲಿ ಆಟ ಆಡೋಕ್ಕಂತ ಹೋದ್ವಿ. ನಮ್ಮೊಟ್ಟಿಗೆ ನಮ್ಮ ಮೇಲಧಿಕಾರಿಗಳು, ನಮ್ಮ ಸಹೋದ್ಯೋಗಿಗಳೆಲ್ಲ ಸೇರಿಕೊಂಡು ಒಂದೊಳ್ಳೆ ಟ್ರಿಪ್ ಆಯಿತು ಮಾತ್ರ. 1.5 ಕಿಲೋಮೀಟರ್ ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ನೀರಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ. ನೀರು ಫೋರ್ಸು ಸ್ವಲ್ಪ ಜಾಸ್ತಿ ಇತ್ತು.
But this is the best time, March April. 2 ಗಂಟೆಗೆ ಅಲ್ಲಿಂದ ಎಲ್ಲರೂ ಹೊರಟು ಸೀತಾ ನದಿ ನೇಚರ್ ಕ್ಯಾಂಪಿಗೆ ಬಂದು ಊಟ ಮಾಡಿಕೊಂಡು ಅಲ್ಲಿಂದ ಎಲ್ಲ ಡಿಸ್ಪರ್ಸ್ ಆದ್ವಿ. Thank you.